ಶ್ರೀರಾಮ ರಾಮ ರಾಮೇತಿ ರಮೆ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ತುಂಬಾ ಜನ ತುಂಬಾ ಕಡೆ ನೀವು ಆಲ್ರೆಡಿ ಕೇಳಿರ್ತೀರಾ ಜೂನ್ ತಿಂಗಳಲ್ಲಿ ಯಾವ ರೀತಿಯಾದ ಒಂದು ಭವಿಷ್ಯ ಇರುತ್ತೆ ಅಂತ. ನಾನು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಕೆಲವು ಕಡೆ ಮಿಸ್ ಆಗಿರುವಂಥ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸಿಂಹ ರಾಶಿ ಅಂತ ಹೇಳಿದಾಗ ನಮಗೆ ಮೂರು ನಕ್ಷತ್ರಗಳು ಮುಖ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಮಖ ನಕ್ಷತ್ರ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಉತ್ತರ ನಕ್ಷತ್ರ. ಸೊ ಮಖ ನಕ್ಷತ್ರ 4 ಚರಣಗಳು ಸಹ ಸಿಂಹ ರಾಶಿಯಲ್ಲೇ ಇರುತ್ತೆ. ಪೂರ್ವ ಫಾಲ್ಗುಣಿ ನಕ್ಷತ್ರ ಪುಬ್ಬ ನಕ್ಷತ್ರ ಅಂತಲೂ ಸಹ ನಾವು ಶಾರ್ಟ್ ಆಗಿ ಕರಿತೀವಿ. ಎಲ್ಲ 4 ಚರಣಗಳು ಸಹ ಸಿಂಹ ರಾಶಿಯಲ್ಲೇ ಇರುತ್ತೆ. ಉತ್ತರ ಫಾಲ್ಗುಣಿ ನಕ್ಷತ್ರ ಶಾರ್ಟ್ ಆಗಿ ಉತ್ತರ ನಕ್ಷತ್ರ ಅಂತಲೂ ಸಹ ಹೇಳ್ತೀವಿ. ಪ್ರಥಮ ಪಾದ ಮಾತ್ರ ನಾವು ನೋಡಬಹುದು ಸಿಂಹ ರಾಶಿಯಲ್ಲಿ. ಮಿಕ್ಕ 3 ಚರಣಗಳು ನಾವು ಕನ್ಯಾ ರಾಶಿಯಲ್ಲಿ ನೋಡಬಹುದು. ಜೂನ್ ತಿಂಗಳಲ್ಲಿ ವಿಶೇಷವಾಗಿ ಸಿಂಹ ರಾಶಿಯ ಬಗ್ಗೆ ನಾವು ತಿಳ್ಕೊಬೇಕು ಅಂದ್ರೆ ಸಿಂಹ ರಾಶಿಯಲ್ಲೇನೆ ಕೇತು ಇದೆ. ಸೊ ಅಂದ್ರೆ ರಾಶಿಯಲ್ಲೇ ಕೇತು ಉಪಸ್ಥಿತವಾಗಿದೆ. ಜೂನ್ ತಿಂಗಳು ಕಂಪ್ಲೀಟ್ ಆಗಿ ಅದು ನಿಮಗೆ ಇದ್ದೇ ಇರುತ್ತೆ. ಯಾಕಂದ್ರೆ ಈಗಷ್ಟೇ ರೀಸೆಂಟ್ ಆಗಿ ಮೇ ತಿಂಗಳಲ್ಲೇ ಇದು ಟ್ರಾನ್ಸಿಟ್ ಆಗಿರುವಂಥದ್ದು, ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಬಂದಿರುವಂಥದ್ದು. ತುಂಬಾ ಚೇಂಜಸ್ ಆಗಿರುತ್ತೆ. ಆಲ್ರೆಡಿ ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ಕಾಣಿಸ್ತಾ ಇದೆ, ನೀವು ನೋಡಿರ್ತೀರಾ. ಜೊತೆಗೆ ಆಪೋಸಿಟ್ ಅಲ್ಲಿ ರಾಹು ಇರುವಂಥದ್ದು. ಸೊ ಇವಾಗ ಏನಾಯ್ತು, ಒಂದು ರೀತಿಯಲ್ಲಿ ಜೂನ್ ತಿಂಗಳಲ್ಲಿ ವಿಶೇಷವಾಗಿ ಒಂದು ಸರ್ಪ ಯೋಗ ರೀತಿಯಲ್ಲಿ, ಅಂದ್ರೆ ಕಾಳಸರ್ಪ ದೋಷದ ರೀತಿಯಲ್ಲಿ ನಿಮ್ಮ ಒಂದು ಲೈಫ್ ಅಂದ್ರೆ ನಿಮ್ಮ ಒಂದು ಜಾತಕ ಕಾಣಿಸ್ಕೊಳ್ಳುತ್ತೆ. ಸೊ ಏನಾಗುತ್ತೆ, ನೀವು ಹುಟ್ಟು ಬಂದಿರುವಂಥದ್ದು ಒಂದು ಜಾತಕವಿರುತ್ತೆ. ಮತ್ತೆ ತಿಂಗಳಲ್ಲಿ ನಾವೀಗ ಗ್ರಹಗಳ ಒಂದು ಸಂಚಾರ ತಿಳಿಸ್ತಾ ಇರ್ತೀವಿ. ಕೇತು ಮೂವ್ ಆಯ್ತು, ಅಥವಾ ಶುಕ್ರ ಮೂವ್ ಆಯ್ತು, ಅಥವಾ ಬೇರೆ ರಾಹು ಗುರುಗಳ ಒಂದು ಪೊಸಿಷನ್ ಚೇಂಜ್ ಆಯ್ತು. ಈ ರೀತಿ ಎಲ್ಲ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಮೂವ್ ಆದಾಗ ಏನಾಗುತ್ತೆ, ಅದು ಗೋಚಾರ ಫಲ ಅನ್ನೋ ರೀತಿಯಲ್ಲಿ ಬರುತ್ತೆ. ಗೋಚಾರ ಅಂದ್ರೆ ಏನಿಲ್ಲ, ಗ್ರಹಗಳ ಒಂದು ಸಂಚಾರವೇ ಗೋಚಾರ ಅಂತ ನಾವು ಹೇಳುವಂಥದ್ದು. ಅಯ್ಯೋ ಏನಪ್ಪಾ ಇದು ಗ್ರಾಚಾರ ಅಂತ ಮಾತಾಡ್ಕೊಳ್ತೀವಲ್ಲ ಸ್ಲ್ಯಾಂಗ್, ಅದೇ ರೀತಿಯಲ್ಲೇ ಗ್ರಹಗಳ ಸಂಚಾರ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಮೂವ್ ಆದಾಗ ನಿಮ್ಮ ಆಕ್ಚುಯಲ್ ಲಗ್ನ ಚಾರ್ಟ್ ಪ್ರಕಾರವಾಗಿ ಈ ಗ್ರಹಗಳ ಸಂಚಾರ ಒಂದು ರೀತಿಯಲ್ಲಿ ಸೂಪರ್ ಇಂಪೋಸ್ ಮಾಡಿದ್ವಿ ಅಂದ್ಕೊಳ್ಳಿ. ಅಂದ್ರೆ ಆಕ್ಚುಯಲ್ ಚಾರ್ಟ್ ಮೇಲೆ ಈ ಚಾರ್ಟ್ನ ಇಟ್ಟಾಗ ಯಾವ ಮನೆಗಳು, ಈಗ ನಿಮ್ಮ ಹುಟ್ಟಿದ ತಕ್ಷಣ ನಿಮ್ಮ ರಾಶಿಯಲ್ಲಿ ಕೇತು, ನೀವು ಹುಟ್ಟಿದಾಗ ಆಕ್ಚುಲಿ ಅಂದ್ಕೊಳ್ಳಿ ನಿಮ್ಮ ಒಂದು ರಾಶಿಯಲ್ಲಿ ಕೇತು ಎಲ್ಲೋ ಒಂದ್ ಕಡೆ ಮೀನ ರಾಶಿಯಲ್ಲಿ ಇತ್ತು, ಬಟ್ ಈಗ ಲಗ್ನದಲ್ಲಿ ಸಿಂಹ ರಾಶಿಯಲ್ಲಿದೆ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮಗೆ ಕ್ಲಾಶಸ್ ಆಗುತ್ತೆ, ಅಥವಾ ಬೇರೆ ಏನಾದರೂ ಒಳ್ಳೇದು ಆಗ್ಬೋದು, ಸಡನ್ ನಿಮಗೆ ಗೇನ್ಸ್ ಆಗ್ಬೋದು, ಫೈನಾನ್ಷಿಯಲ್ ಗೇನ್ಸ್ ಆಗ್ಬೋದು, ಯಾವುದೋ ಒಂದು ಆಸ್ತಿಯ ಒಂದು ಲಾಭ ಕೂಡ ನಿಮಗೆ ಸಿಗ್ಬೋದು. ಈ ರೀತಿ ಎಲ್ಲನೂ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ನಾ ಹೇಳ್ದಂಗೆ ಈಗ ಕೇತು ಮತ್ತೆ ರಾಹುವಿನ ಗರ್ಭದಲ್ಲಿ ಮಧ್ಯದಲ್ಲೇ ಎಲ್ಲಾ ಗ್ರಹಗಳು ಕಾಣಿಸ್ಕೊಳ್ಳುತ್ತೆ. ವಿಶೇಷವಾಗಿ 7ನೇ ಮನೆ ರಾಹು ಇದೆ, 8ನೇ ಮನೆ ಶನೀಶ್ವರ ಇರುವಂಥದ್ದು. ಸೊ ಶನೀಶ್ವರ ನಿಮಗೆ ಅಷ್ಟಮ ಸ್ಥಾನವನ್ನ ನೋಡ್ತಾ ಇದೆ. ಸೊ ಅಷ್ಟಮ ಶನಿ ಅಂತ ಹೇಳ್ತೀವಿ. ಸೊ ಸಿಂಹರಾಶಿಗೆ ಸ್ವಲ್ಪ ಮಟ್ಟಿಗೆ ಒಂದು ಕಡೆ ಓಕೆ ಚೆನ್ನಾಗಿದೆ ಅಪ್ಪ, ಇನ್ನೇನು ಚೆನ್ನಾಗ್ ಆಗ್ತಾ ಇದೆ ಎಲ್ಲ ಹೇಳ್ತಾ ಇದ್ದಾರೆ, ಬೇರೆ ಯಾವ್ದು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಅಷ್ಟಮ ಶನಿಯ ಸಮಸ್ಯೆ ಇದ್ದೇ ಇರುತ್ತೆ. ಸ್ವಲ್ಪ ಹೆಚ್ಚಾಗಿ ಇಂಪ್ಯಾಕ್ಟ್ ಆಗೋದು ಹೆಲ್ತ್ ಮತ್ತೆ ಓದ್ತಾರಂತಹ ಮಕ್ಕಳಿಗೆ ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ, ಸಡನ್ ಡಿಸಿಷನ್ಸ್ನ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನು ಕೋರ್ಸ್ ತಗೋಬೇಕು, ಏನು ನಾನು ನೆಕ್ಸ್ಟ್ ಓದಬೇಕು, ಸ್ಪೆಷಲಿ ಇದು ಯಾರಿಗೆ ಈ 10th pass ಆಗಿ ಬಂದಿರೋಂಥವ್ರು, ಸೆಕೆಂಡ್ PUC pass ಆಗಿ ಬಂದಿರೋಂಥವ್ರು, ಇಂಥ ಮಕ್ಕಳಿಗೆ ಈ ತಿಂಗಳಲ್ಲಿ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಎರಡೂ ಕೂಡ ತುಂಬ ಪ್ರಾಬ್ಲಮ್ ಕೊಡುತ್ತೆ, ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡುತ್ತೆ. ತುಂಬ ಜನಗಳಿಗೆ ಆನ್ ಸೆಟ್ ಆಪರ್ಚುನಿಟಿ ಸಹ ಇದೆ. ನಿಮ್ಮ ಒಂದು ಜಾತಕಗಳನ್ನ ಕರೆಕ್ಟಾಗಿ ವಿಶ್ಲೇಷಣೆಗಳು ಮಾಡಿಸ್ಕೊಳ್ಳಿ.
ಸ್ಪೆಷಲಿ ಓದ್ತಿರೋ ಮಕ್ಕಳ, because it's a very important phase ನಿಮಗೆ. ಈ ಫೇಸ್ ನಿಮ್ಮ ಮುಂದಿನ ಒಂದು ಭವಿಷ್ಯನ ರೂಪಿಸ್ಕೊಳ್ಳೋದಕ್ಕೆ, ಭವಿಷ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರೋದು. ಯಾವ ಒಂದು ಗ್ರಹಗಳು ನಿಮಗೆ ಪ್ರತಿಕ್ರಿಯೆ ಕೊಡ್ತಾ ಇದೆ ಅಂದರೆ ಪಾಸಿಟಿವ್ ಆಗಿ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ, ಲಾಭಸ್ಥಾನ ಕೊಡ್ತಾ ಇದೆ, ನಾನು ಇದನ್ನ ತಗೊಳ್ಳೋದ್ರಿಂದ ಈ ಆಯ್ಕೆ ನಿಮ್ಮ ಜಾತಕದ ಪ್ರಕಾರನೂ ಒಂದು ಮೋಟಿವ್ ಇರುತ್ತೆ. ಸೊ ಎವ್ರಿ ಒನ್ ಬಾರ್ನ್, ಈ ಒಂದು ನೇಚರ್ ಲಾ ಹೇಳೋದೆ ನೀವು ಪುನರಪಿ ಜನನಂ ಪುನರಪಿ ಮರಣಂ ಅಲ್ವಾ, ಮತ್ತೆ ಮತ್ತೆ ಜನನ ಆಗ್ತಾನೆ ಇರುತ್ತೆ. ಹುಟ್ಟಿದ್ದ ಮನುಷ್ಯ ಮತ್ತೆ ಮರಣಕ್ಕೆ ಹೊಂದಲೇಬೇಕಾಗತ್ತೆ. ಸೊ ಮತ್ತೆ ಯಾಕೆ ಜನನ ಆಗುತ್ತೆ, ಪೂರ್ವ ಜನ್ಮದಿಂದ ಮತ್ತೆ ಯಾಕೆ ಈ ಜನ್ಮನ ನೀವು ತಗೊಳ್ತೀರಾ? This called again past life regression therapy ಅಂತ. ಸೊ ನಿಮ್ಮ ಹಳೆಯ ಕರ್ಮಗಳನ್ನ ನೀವು ಫುಲ್ಫಿಲ್ ಮಾಡೋದಕ್ಕೆ, ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಮತ್ತೆ ಈ ಜನ್ಮವನ್ನ ತಗೊಂಡಿರ್ತೀರಾ. ಎಷ್ಟೋ ಜನಗಳಿಗೆ ನೆನಪಿರುತ್ತೆ, ನಾನು ಹೋದ ಜನ್ಮದಲ್ಲಿ ಆ ರೀತಿ ಇದ್ದೆ, ಅಲ್ಲಿ ನಮ್ಮ ಮನೆ ಇತ್ತು, ಆಕೆ ನನ್ನ ಹೆಂಡತಿ ಇದ್ಲು, ಆಕೆ ನನ್ನ ಮಗ ಇದ್ದ, ಎಷ್ಟು ಜನ ಮತ್ತೆ ಹುಡುಕಿ ಹೋಗಿರೋಂಥದ್ದಿರತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಹಳೆಯ ಜನ್ಮದಲ್ಲಿ ಏನು ಆ ಫುಲ್ಫಿಲ್ ಮಾಡ್ಲಿಕ್ಕೆ ಈ ಜನ್ಮ ತಗೊಂಡಿದ್ದೀರಾ, ಈ ಜನ್ಮದ ಒಂದು ಲಗ್ನ ಚಾರ್ಟಲ್ಲಿ ಏನ್ ನಿಮ್ಗೆ ಹೇಳ್ತಾ ಇದೆ, what is that you have to take, ಯಾವ ಕೋರ್ಸ್ ತಗೊಂಡ್ರೆ ನಿಮಗೆ ತುಂಬಾ ಒಳ್ಳೇದು, ಯಾವ ಒಂದು ಕೆಲಸ ಮಾಡಿದ್ರೆ ನಿಮ್ಗೆ ಲೈಫಲ್ಲಿ ಅದು ನಿಮಗೆ ಲೈಫ್ನ ಫುಲ್ಫಿಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ರಾಂಗ್ ಡಿಸಿಷನ್ಸ್ ಎಲ್ಲ ಕಡೆ ಇರುತ್ತೆ, ಇನ್ಫ್ಲೂಯೆನ್ಸ್ ನಿಮ್ಗೆ ಎಲ್ಲ ಕಡೆ ಇರುತ್ತೆ. ಅವ್ರು ಹೇಳ್ತಾರೆ ಇದನ್ನು ತಗೋ, ಇವ್ರು ಹೇಳ್ತಾರೆ ಇದನ್ನು ತಗೋ, ನಾನು ಯಾವ್ದು ತಗೊಳ್ಬೇಕು ಮೇಡಮ್, ನನಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ ಆಗುತ್ತೆ. ಸೇಮ್ ಸ್ಟೇಟ್ ನೀವು ಈ ತಿಂಗಳಲ್ಲಿ ಫೇಸ್ ಮಾಡ್ತೀರಾ. ಸೊ ನಿಮ್ಮ ಜಾತಕನ ಅನಾಲಿಸಿಸ್ ಮಾಡಿ ಕರೆಕ್ಟ್ ಡಿಸಿಷನ್ ತಗೊಳ್ಳಿ, which is your right course. ನಾನು ಮೆಡಿಕಲ್ ಮಾಡಬೇಕಾ, ನೆಕ್ಸ್ಟ್ ಫ್ಯೂಚರ್ ಚೆನ್ನಾಗಿದೆಯಾ, ಅದರಲ್ಲಿ ನನ್ನ ಕೆರಿಯರ್ ಚೆನ್ನಾಗಿದೆಯಾ, ಕೆಲಸ ಸಿಗುತ್ತಾ, ಅಥವಾ ಬೇರೆ ಏನಾದ್ರು ನಾನು ಸ್ವಂತವಾಗಿ ಮಾಡ್ತೀನಾ, ಅಥವಾ ಬೇರೆ ಏನಾದರೂ ಕಾಮರ್ಸ್ ತೊಗೊಳಂಥದ್ದು ಇದೆಯಾ, ಅಥವಾ ಬೇರೆ ಏನಾದರೂ ಆರ್ಟ್ಸಲ್ಲಿ ನಿಮಗೆ ಒಳ್ಳೆ ಫ್ಯೂಚರ್ ಇದೆಯಾ, ಎಕನಾಮಿಕ್ಸಲ್ಲಿ ಫ್ಯೂಚರ್ ಇದೆಯಾ, ಸೈನ್ಸ್ ಇಂಜಿನಿಯರಿಂಗಲ್ಲಿ ತುಂಬ ಫ್ಯೂಚರ್ ಇದೆಯಾ. ಸೊ what is that, ಯಾವ ಗ್ರಹಗಳು ನಿಮಗೆ ಎಜುಕೇಷನ್ ಫೀಲ್ಡಲ್ಲಿ ಉತ್ತೇಜನ ಕೊಡ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ ಅಂತ ಒಂದು ಇದನ್ನು ನೀವು ತಿಳ್ಕೊಂಡು ನೆಕ್ಸ್ಟ್ ನೀವು ಅಪ್ಲೈ ಮಾಡೋದು ತುಂಬ ಒಳ್ಳೆಯದು. It's a very important phase. ನಾ ಹೇಳ್ತಾ ಇದ್ದೀನಲ್ಲ, ತುಂಬ ಜನ ಕನ್ಸಲ್ಟೇಷನ್ ತೊಗೊಳ್ತಿರೋರು ಅದೇ ಕನ್ಫ್ಯೂಷನ್ಸಲ್ಲಿ ಇರ್ತಾರೆ, ಏನು ತೊಗೊಂಡ್ರೆ ಒಳ್ಳೇದು, ಆನ್ ಸೆಟು ಸಿಕ್ಕಿದೆ ಮ್ಯಾಮ್, ನನಗೆ ಸೀಟ್ ಅಲಾಟ್ ಆಗಿದೆ, ಬಟ್ ನಾನು ಹೋಗ್ಲಾ ಬೇಡವಾ, ಹೋದರೆ ನನಗೆ ಮತ್ತೆ ಎಷ್ಟೋ ಜನಕ್ಕೆ ಹೋಮ್ ಮತ್ತೆ ವಾಪಸ್ ಬರಬೇಕು ಅನ್ನೋ ಥರ ನೆನಪಾಗುತ್ತೆ, ಅಯ್ಯೋ ನಾನು ಮತ್ತೆ ಇಂಡಿಯಾಗೆ ಹೋಗೋಣಪ್ಪ ಅನ್ನೋ ರೀತಿಯಲ್ಲಿ ಎಷ್ಟೋ ಜನ ಬಿಟ್ಟು ಬಂದ್ಬಿಟ್ಟಿರ್ತಾರೆ, ಕಂಪ್ಲೀಟ್ ಮಾಡಿದ್ರ ಇನ್ಕಂಪ್ಲೀಟ್ ಮಾಡಿನೇ ಕೋರ್ಸ್ ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಸೊ ಬಿ ವೆರಿ ಕೇರ್ಫುಲ್, ನಿಮ್ಮ ಮಕ್ಕಳಿಗೆ ಆಯ್ಕೆ ಮಾಡಿಸುವಾಗ ತುಂಬ ಕೇರ್ಫುಲ್ ಆಗಿರಿ. ಹೆಚ್ಚಾಗಿ ಪೇರೆಂಟ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ಟೈಮ್, ಯಾವ ಡಿಸಿಷನ್ ತೊಗೊಂಡು ಮಕ್ಕಳನ್ನ ಯಾವ ಒಂದು ಪಾಸಿಟಿವ್ ರೂಟಲ್ಲಿ ಕಳಿಸೋದ್ರಿಂದ ಅವ್ರಿಗೆ ಭವಿಷ್ಯ ಚೆನ್ನಾಗಿರುತ್ತೆ, ಸಕ್ಸಸ್ ಆಗುತ್ತೆ, ಮುಂದಕ್ಕೆ ಅವ್ರಿಗೆ ಆ ಕೆರಿಯರ್ ವಿಚಾರವಾಗಿ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು, ಅದು ಇಂಪಾರ್ಟೆಂಟ್ ಅಲ್ವಾ. ನೀವು ಇಷ್ಟು ವರ್ಷನೂ ಅದಕ್ಕೋಸ್ಕರನೇ ಸಫರ್ ಮಾಡ್ತಿರ್ತೀರಾ, ಅದಕ್ಕೋಸ್ಕರನೇ ಸ್ಟ್ರೈವ್ ಮಾಡ್ತಿರ್ತೀರಾ, ಹೌದಪ್ಪ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಮುಂದೆನೂ ಅವ್ರು ತಗೊಳ್ಳೋಂಥದ್ದು ಕರೆಕ್ಟ್ ಇದೆ, ರೈಟ್ ಪಾತಲ್ಲಿದ್ದಾರೆ ಅಥವಾ ಇಲ್ವಾ, ಚೇಂಜಸ್ ಆಗಬೇಕಾ, ಪ್ರತಿಯೊಂದು ನೀವು ತಿಳ್ಕೊಳ್ಳಿ. ಸೀಟ್ಸ್ ಎಷ್ಟೋ ನೀವೇನೇನೋ ಮಾಡಿರ್ತೀರಾ, ಏನೇನೋ ಇನ್ವೆಸ್ಟಿಗೇಷನ್ ಮಾಡ್ತಿರ್ತೀರಾ, ಏನೇನೋ ರಿಸರ್ಚ್ ಮಾಡಿರ್ತೀರಾ ನಿಮ್ಮ ಮಕ್ಕಳಿಗೋಸ್ಕರ. ಒಂದು ಸಣ್ಣದಾಗಿರುವಂಥ ಒಂದು ಸಲಹೆ, ಅಡ್ವೈಸ್ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, because this is actually main. But ಎಷ್ಟೋ ಜನ ಇದನ್ನ ಬಿಟ್ಟು ಬೇರೆ ಏನೇನೋ ರಿಸರ್ಚ್ ಮಾಡಿರ್ತೀರಾ, ಇನ್ವೆಸ್ಟಿಗೇಷನ್ ಮಾಡ್ಕೊಂಡಿರ್ತೀರಾ, ಬಟ್ ಇಲ್ಲಿ ನಿಮ್ಗೆ ಸಪೋರ್ಟ್ ಇಲ್ಲ ಅಂತಂದರೆ, ಜಾತಕದ ಬಲ ಇಲ್ಲ ಅಂತಂದರೆ ನಿಮಗೆ ಯಾವುದೇ ಇದು ತೊಗೊಂಡ್ರು ಕೂಡ ನಿಮಗೆ ದೈವ ಬಲ ಸಿಗೋದು ಕಷ್ಟ ಆಗುತ್ತೆ. ಜಾತಕ ಬಲ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ತುಂಬ ಇಂಪಾರ್ಟೆಂಟು. ಪ್ರತಿಯೊಂದು ಸ್ಟೆಪ್ ತೊಗೊಳಗೂ ಆಗಿನ ಕಾಲದಲ್ಲಿ ರಾಜರು ಮಹಾರಾಜರು ಸಹನು ಒಂದು ಸ್ಟೆಪ್ ತಗೋಬೇಕಂದ್ರೆ ಆ ಗುರು ಆ ಒಂದು ಆಸ್ಥಾನದಲ್ಲೇ ಜಾತಕ ಅಂದರೆ ಆ ಗುರುಗಳಿರೋರು ಜ್ಯೋತಿಷ್ಯವನ್ನ ನೋಡಿಕೊಂಡು ಈ ರೀತಿ ಮಾಡು, ಆ ರೀತಿ ಮಾಡು ಅಂತ ಪ್ರತಿಯೊಂದು ಹೆಜ್ಜೆಗೂ ಕೂಡ ಸಲಹೆ ಕೊಡೋರು. ಅದರ ಪ್ರಕಾರ ಹೋಗೋದ್ರಿಂದ ಖಂಡಿತ ಸಕ್ಸಸ್ ಆಗ್ತಾ ಇತ್ತು. ಸೊ ಪ್ರತಿಯೊಬ್ಬರು ಫಾಲೋ ಮಾಡಲೇಬೇಕಾಗಿರೋಂಥ ವಿಚಾರ ಇದು. ಏನಿದೆ ಏನಿಲ್ಲ ತಿಳ್ಕೊಂಡು ನೀವು ಫ್ಯೂಚರ್ನ ಡಿಸೈಡ್ ಮಾಡಬಹುದು. ಎರಡನೇ ನಾನು ಇಂಪಾರ್ಟೆಂಟ್ ಫ್ಯಾಕ್ಟರ್ ಹೇಳಿದೆ, ಹೆಲ್ತ್ ವಿಚಾರ. ಹೆಲ್ತ್ ವಿಚಾರ ತುಂಬ ಸಮಸ್ಯೆ ಆಗುತ್ತೆ, ಯಾಕಂದರೆ ಕೇತು ಇರೋದ್ರಿಂದ ಸಡನ್ನಾಗಿ ಏನದು ಪ್ರಾಬ್ಲಮ್ ಅಂತ ನಿಮ್ಗೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಮೇ ಬಿ ನಿಮಗೆ ಮೈಕೈ ನೋವು ಬರಬಹುದು, ತೊಡೆ ಕಾಲುಗಳು ನೋವು ಬರಬಹುದು, ಏನಕ್ಕೆ ಬರ್ತಿದೆ, ಏನು ಸಮಸ್ಯೆ ಆಗ್ತಿದೆ, ಬೆನ್ನು ನೋವು ಬರಬಹುದು. ತುಂಬ ಜನಕ್ಕೆ ಬೆನ್ನು, ಸ್ಲಿಪ್ ಡಿಸ್ಕ್ ಈ ರೀತಿಯಲ್ಲಿ ಪೇಯ್ನ್ ಸ್ಟಾರ್ಟ್ ಆಗ್ಬೋದು. ಡಾಕ್ಟರ್ಸ್ ಸೇಮ್ ಡಯಾಗ್ನೋಸಿಸ್ ಎಲ್ಲ ಮಾಡಿದ್ರು, ಬಟ್ ಏನೋ ಪ್ರಾಬ್ಲಮ್ ಇದೆ, ಆಪ್ರೇಷನ್ ಮಾಡಬೇಕು ಅಂತ ಬರುತ್ತೆ. ಸ್ವಲ್ಪ ಕನ್ಫ್ಯೂಸ್ಡ್ ಮೈಂಡ್ ಆಗುತ್ತೆ. ಅವಶ್ಯಕತೆ ಬರೋದಿಲ್ಲ, don't worry. ಯಾವುದೇ ರೀತಿಯಾದ ನೀವು ಆಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಳೋ ಅವಶ್ಯಕತೆ ಬರೋದಿಲ್ಲ, ಸರ್ಜರೀಸ್ಗೆಲ್ಲ ಹೋಗಬೇಡಿ. ಏನೇ ಇದ್ರೂ ಸೇಮ್ ನನ್ನ ಅಡ್ವೈಸ್, ಒಂದ್ಸಲ ಕನ್ಸಲ್ಟೇಷನ್ ನೋಡ್ಕೊಳ್ಳಿ, ಬೇಕಾ, ಅವಶ್ಯಕತೆ ಇದೆಯಾ, ಅಥವಾ ತಾನೇ ಎಷ್ಟೋ ಸಲ ಎಷ್ಟೋ ಹೆಲ್ತ್ ಕಾಯಿಲೆಗಳನ್ನ ಹೇಳ್ತೀನಲ್ಲ, ಎಷ್ಟೋ ಪ್ರಾಬ್ಲಮ್ಸು ತಾನೇ ಒಂದು ಸ್ವಲ್ಪ ದಿನಗಳಾದಮೇಲೆ ಸರಿ ಹೋಗುತ್ತೆ. It's just that time is the best healer ಅಂತೀವಿ. ಒಂದು ಸ್ವಲ್ಪ ಸಮಯ ಕೊಟ್ಟರೆ ನೀವು ಎಷ್ಟೋ ಸಲ ಅದೇ ತಾನ್ ತಾನಾಗೆ ಸರಿ ಹೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ಇಲ್ಲ ಅದು ಸರಿ ಹೋಗ್ತಾ ಇಲ್ಲ, ಸಮಸ್ಯೆ ಇನ್ನೂ ಜಾಸ್ತಿನೇ ಆಗ್ತಾ ಇದೆ, ಡಾಕ್ಟರ್ನ ಅಡ್ವೈಸ್ ಮಾಡಿ ತಗೊಳ್ಳಿ. ಅಗೇನ್ ಸ್ಪೆಷಲಿ ನಾನು ಹೇಳ್ತೀನಿ ಕನ್ಸಲ್ಟೇಷನ್. ಮೇಡಮ್, ನಾನು ನಿಮ್ಮಲ್ಲಿನೂ ಕನ್ಸಲ್ಟೇಷನ್ ತೊಗೊಂಡು ಮುಂದುವರಿಸ್ಬೋದಾ? ಖಂಡಿತ ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡ್ಬೋದು. ದಯವಿಟ್ಟು ದಯವಿಟ್ಟು 10ರಿಂದ 7 ಗಂಟೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ಕಾಲ್ಸ್ ಮಿಸ್ ಆಗುತ್ತೆ. ಸೊ 10ರಿಂದ 7 ಸ್ಟಾಫ್ ಅವೈಲೇಬಲ್ ಇರ್ತಾರೆ. ನಿಮಗೆ ಯಾವ ರೀತಿ ಬೇಕು, ವಿಸಿಟ್, ಡೈರೆಕ್ಟ್ ವಿಸಿಟ್ ಬೇಕಾ, ಫೋನ್ ಕನ್ಸಲ್ಟೇಷನ್ ಬೇಕಾ, ನಿಮಗೆ ಪ್ರಾಪರಾಗಿ ತಿಳಿಸ್ಕೊಡ್ತಾರೆ. ಸೊ ಎರಡನೇದು ಹೆಲ್ತ್ ವಿಚಾರ ನಾನು ಆಲ್ರೆಡಿ ತಿಳಿಸಿದೆ. ಮೂರನೇ ಇಂಪಾರ್ಟೆಂಟು ರಿಲೇಷನ್ಶಿಪ್ಪು. ಸೊ ತುಂಬ ಜನ I know suffer ಆಗ್ತಿರ್ತೀರ relationship ವಿಚಾರದಲ್ಲಿ, ಯಾರಾದರೂ ಇಷ್ಟಪಡ್ತಿರೋಂಥದ್ದು. ವಿಶೇಷವಾಗಿ ನಾನು ಹೇಳ್ತಾ ಇರೋದು ಹಸ್ಬೆಂಡ್ ವೈಫ್ ನಾನು ಹೇಳ್ತಾ ಇಲ್ಲ, ಮ್ಯಾರೇಜ್ ಬಗ್ಗೆ ಹೇಳ್ತಾ ಇಲ್ಲ, ಲವ್ ರಿಲೇಷನ್ಶಿಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸಮಸ್ಯೆ ಆಗುವಂಥ ಚಾನ್ಸಸ್ ಇದೆ, ಸೆಪ್ರೇಟ್ ಆಗುವಂಥದ್ದು, ಜಗಳ ಆಗುವಂಥದ್ದು ಚಾನ್ಸಸ್ ಇದೆ. ಅದು because of ಮೂರನೇ ಒಂದು ವ್ಯಕ್ತಿಯ ಎಂಟ್ರಿಯಿಂದ. ಯಾರೋ ನಿಮಗೆ ಫ್ರೆಂಡೇ ಇರ್ಬೋದು, ಸಂಬಡಿ ಔಟ್ಸೈಡರ್ ಇರ್ಬೋದು, ಯಾರೋ ಒಂದು ಎಂಟ್ರಿ ಆಗುತ್ತೆ, ಅವರೇನೋ ನಿಮ್ಮ ಬಗ್ಗೆ, ನಿಮ್ಮಿಬ್ಬರ ರಿಲೇಷನ್ಶಿಪ್ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತಾರೆ, ಅವ್ನು ಸರಿ ಇಲ್ಲ ಅಥವಾ ಆಕೆ ಸರಿ ಇಲ್ಲ ಅನ್ನೋಂಥದ್ದು ಏನೋ ಒಂದು ಕೆಟ್ಟ ಅಭಿಪ್ರಾಯ ಬರೋ ರೀತಿಯಲ್ಲಿ ಮಾತಾಡುವಂಥದ್ದು, ನೀವು ಅದರಿಂದ ಡಿಸ್ಟರ್ಬ್ ಆಗಿ ರಿಲೇಷನ್ಶಿಪ್ಪಿಂದ ಬ್ರೇಕ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬಿ ವೆರಿ ಕೇರ್ಫುಲ್ ಈ ವಿಚಾರವಾಗಿ. ಮೂರು ನಕ್ಷತ್ರಗಳಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ಮೂರು ನಕ್ಷತ್ರದವರು ಅಷ್ಟೇ, ಅದರಲ್ಲಿ ಮೇಯ್ನ್ ಆಗಿ ಈ ಪೂರ್ವ ಫಾಲ್ಗುಣಿ ನಕ್ಷತ್ರದವ್ರಿಗೆ ಈ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಮಖ ನಕ್ಷತ್ರದವ್ರಿಗೆ ಎಜುಕೇಷನ್ ವಿಚಾರವಾಗಿ ಡಿಸಿಷನ್ಸ್ ತೊಗೊಳೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನು ಪರಿಹಾರ ಮಾಡಬೇಕು ಮೇಡಮ್? ನಾನು ನಿಮಗೆ ತಿಳಿಸ್ಕೊಡ್ತಾನೆ ಇರ್ತೀನಿ ಸರಳವಾಗಿ ಯಾವುದಾದ್ರೂ ಒಂದು ಪರಿಹಾರ. ಇದು ರೆಡ್ ಜಾಸ್ಪರ್ ಅಂತ ಹೇಳಿ ಇದೊಂದು ಬ್ರೇಸ್ಲೆಟ್ ಇದೆ. ಮಕ್ಕಳಿಗೆ ವಿಶೇಷವಾಗಿ ಎಜುಕೇಷನ್ ಮಾಡ್ತಿರೋಂಥವ್ರು ಒಂದು ಪ್ರಾಪರ್ ಡಿಸಿಷನ್ ತೊಗೊಳಕ್ ಆಗ್ತಾ ಇಲ್ಲ. ಎಗೇನ್ ನೀವು ಸಿಂಹರಾಶಿಯಲ್ಲಿ ಹುಟ್ಟಿರೋಂಥವ್ರು, ನಾನು ಜೂನ್ ಜುಲೈ ಅಂತಲೇ ಇಲ್ಲ, ನಿಮ್ಮ ಲೈಫ್ ಪೂರ್ತಿನೂ ಹಾಕೊಳ್ಬೋದು. ಈ ರೆಡ್ ಜಾಸ್ಪರ್ ಹೆಣ್ಣು ಮಕ್ಕಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡಲ್ಲಿ ಈ ಬ್ರೇಸ್ಲೆಟ್ನ ಧರಿಸ್ಕೊಳ್ಳಿ. ಇದು ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಇದರಲ್ಲಿರುವಂಥ ಪ್ಯೂರ್ ಕ್ರಿಸ್ಟಲ್ಸ್ ನಿಮ್ಮ ಒಂದು ಅವರನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅಗೇನ್ ನಿಮ್ಮ ಒಂದು ಥಿಂಗ್ಸ್ನ ಅಟ್ರಾಕ್ಟ್ ಮಾಡುತ್ತೆ. You also become even business ಮಾಡ್ತಿರೋಂಥವ್ರು ಅಥವಾ ಬೇರೆ ಏನಾದರೂ ಫೈನಾನ್ಸ್ ರಿಲೇಟೆಡ್ ಅಲ್ಲಿ ಕೆಲಸ ಮಾಡ್ತಿರೋಂಥವ್ರು, ದುಡ್ಡಿನ ವಿಚಾರದಲ್ಲಿ ಕೆಲಸ ಮಾಡ್ತಿರೋಂಥವ್ರಿಗೆಲ್ಲ ತುಂಬ ಅವಶ್ಯಕತೆ ಇರುತ್ತೆ. ಈ ರೆಡ್ ಜಾಸ್ಪರ್ ಬ್ರೇಸ್ಲೆಟು ತುಂಬ ಹೆಲ್ತ್ ವಿಚಾರವಾಗಂತೂ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಇದ್ರ ಜೊತೆಗೆ ಎವ್ರಿ ಡೇ ಒಂದು ಸಲ ಆದರೂ ನೀವು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಲೇಬೇಕು. ಅಕಸ್ಮಾತ್ ನನಗೆ ಬರಲ್ಲ ಮೇಡಮ್, ನಾನು ಯಾವ ರೀತಿ ಹೇಳಬೇಕು ಗೊತ್ತಿಲ್ಲ ನನಗೆ, ಯೂಟ್ಯೂಬ್ಸಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಸೊ ಅಟ್ಲೀಸ್ಟ್ ಕೇಳೋ ಅಂಥದ್ದು, ಆ ಸಹಸ್ರನಾಮವನ್ನು ಕೇಳೋ ಅಂಥದ್ದು ತುಂಬ ಜನಕ್ಕೆ ಇವಾಗೆಲ್ಲ ಗೊತ್ತಿರುತ್ತೆ, ಪಾರಾಯಣಗಳು ಮಾಡ್ತಾರೆ. ಬಟ್ ಸ್ಟಿಲ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಪ್ರತಿದಿನ ಒಂದು ಸಲ ಆದರೂ ನೀವು ಕಂಪ್ಲೀಟ್ ವಿಷ್ಣು ಸಹಸ್ರನಾಮವನ್ನು ಕೇಳಬೇಕಾಗತ್ತೆ. Thank you so much ಅಂತ ಹೇಳ್ತಾ ಕಾರ್ಯಕ್ರಮನ ಲೈಕ್ ಮಾಡ್ತಾ ಇರುವಂಥದ್ದು, ಸಬ್ಸ್ಕ್ರೈಬ್ ಆಗಿರುವಂಥ ಎಲ್ಲ ವೀಕ್ಷಕರಿಗೂ, ಮುಖ್ಯವಾಗಿ ನನ್ನ ಒಂದು ಪರಿಹಾರಗಳನ್ನ ನಿಮ್ಮ ಲೈಫಲ್ಲಿ ಅಳವಡಿಸಿ ಅದ್ರಲ್ಲಿ ಆಗ್ತಿರೋಂಥ ಉಪಯೋಗಗಳನ್ನ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ದೀರಾ, ಕಮೆಂಟ್ ಸೆಕ್ಷನ್ ಹಾಕ್ತಾ ಇದ್ದೀರಾ. Thank you so much. ನಿಮ್ಮ ಲೈಫಲ್ಲಿ ನನ್ನ ಒಂದು ಪರಿಹಾರಗಳು ಒಂದು ಭಾಗವಾಗಿ ತೊಗೊಂಡಿರೋದಕ್ಕೆ thank you so much. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ಭವಂತು. ಧನ್ಯವಾದಗಳು.